ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಮಸಾಲ ಅಕ್ಕಿ ಹಪ್ಪಳ ಮಾಡುವ ಸರಳ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ಈ ಹಪ್ಪಳ ಬಾಯಾಗಿಟ್ರೆ ಕರಗ್ತವು. ಇದಕ್ಕೆ ನಾವೆಲ್ಲ ಖಾರ ಎಲ್ಲನೂ ಹಾಕಿರೋದ್ರಿಂದ ಟೇಸ್ಟು ಸಖತ್ತಾಗಿರ್ತಾವು. ಟೀ ಟೈಮ್ ಜೊತೆ ತಿನ್ನಾಕ ಭಾಳ ಮಸ್ತಾಗಿರ್ತಾವು. ಮತ್ತು ಅನ್ನ ಸಾಂಬಾರು ಜೋಡಿ ಹಪ್ಪಳ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಊಟನ ಹೋಗಲ್ಲ. ಈ ಥರ ಒಂದ್ಸಾರಿ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಇವು ಈ ಥರ ದೊಡ್ಡದಾಗಿ ನಾವು ಮಾಡಿದ್ರ ಮಾಡಿರೋ ಸೈಜ್ಗಿಂತ ಇದು ಎಣ್ಣೆ ಒಳಗೆ ಕರಿದ ತಕ್ಷಣ ಡಬಲ್ ಆಗ್ತಾವು. ಅಷ್ಟು ಮಸ್ತಾಗಿ ಗರಿ ಗರಿಯಾಗಿ ಬಾಯಾಗಿಟ್ರೆ ಹಗುರಾಗಿ ಬರ್ತಾವಂತ ಹೇಳ್ಬೋದು. ಈಗ ನಾನು ತೊಗೊಂಡಿರೋದು ನೋಡ್ಬೋದು, ಒಂದು ಪಾತ್ರೆ ತೊಗೊಂಡಿನಿ. ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಳ್ರಿ, ತಳ ಹಿಡಿತೈತಿಲ್ಲ ಅಂದ್ರೆ ತೆಳಗಿದ್ರೆ. ಈಗ ನಾನು ನೀರನ್ನ ಎಷ್ಟು ಹಾಕ್ಕೊಂಡೇನೆ ಅಂತ ಹೇಳ್ತೀನಿ. ಈಗ ಹಿಟ್ಟು ತೊಗೊಂಡೇನಲ್ಲ, ಇದರಿಂದ ನಾನು ಎರಡು ಬಟ್ಲ ನಾನು ನೀರು ಹಾಕ್ಕೊಂಡೇನಿ. ನೀವು ಯಾವುದೇ ಬಟ್ಲ ತೊಗೊಂಡ್ರೂ ಸಹಿತ ಆ ಬಟ್ಲದಿಂದ ಎರಡು ನೀರು ಒಂದು ಹಿಟ್ಟು.
ಈಗ ಮಸಾಲ ಮಾಡೋಕೆ ಖಾರ ಭಾಳ ಅದಾವ ಇವು, ಹೀಗಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ಮೆಣಸಿನ್ಕಾಯಿ ತೊಗೊಂಡೇನಿ, ತೊಳೆದಿಟ್ಕೊಂಡೇನಿ. ಕರಿಬೇವು ನೋಡಿರಿ, ಒಂದು ಹತ್ತು ಎಸಳು ಕರಿಬೇವು, ಒಂದು ಅರ್ಧ ಕಟ್ಟು, ಒಂದು ಹಿಡಿ ಆಗಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ತೊಳೆದಿಟ್ಕೊಂಡೇನಿ. ಮತ್ತು ನೋಡಿರಿ ಧನಿಯಾ ಕಾಳು ಒಂದು ಅರ್ಧ ಬಟ್ಲ, ಮತ್ತು ಜೀರಿಗೆ ಒಂದು ನಾಲ್ಕು ಚಮಚ, ಮತ್ತು ಅಜ್ವಾನ ಇಷ್ಟು ತೊಗೊಂಡೇವಿ. ಓಮ್ ಕಾಳು ಅಂತೀವಲ್ಲ ಅದು. ಅದನ್ನೆಲ್ಲ ನಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಈ ಪೇಸ್ಟ್ ಮಾಡಿ ಈಗ ನೋಡಿರಿ ರೆಡಿ ಮಾಡಿ ಹಾಕ್ಕೊಳಕತ್ತೀನಿ.
ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಕರಿಬೇವು, ಕೊತ್ತಂಬರಿ, ಧನಿಯಾ ಕಾಳು ಮತ್ತು ಜೀರಿಗೆ, ಓಂಕಾಳು ಆಮೇಲೆ ಲಾಸ್ಟಿಗೆ ಹಾಕ್ಕೋಬೇಕು. ಈಗ ನೋಡಿರಿ ಕೊತ್ತಂಬರಿ, ಕರಿಬೇವು ಮತ್ತು ಮೆಣಸಿನ್ಕಾಯಿನ, ಹಸಿಮೆಣ್ಸಿನ್ಕಾಯಿ ಮತ್ತು ಧನಿಯಾ ಕಾಳು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಬರೋಣ. ಸಣ್ಣಗೆ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಗೆ ನಾವು ರುಬ್ಕೊಂಬರ್ಬೇಕು. ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈಗ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ರುಬ್ಕೊಂಡು ಬಂದು ತೋರಿಸ್ತೇನೆ ನಿಮಗೆ. ಈಗ ನೋಡ್ರಿ ರುಬ್ಬಿದ ಮಿಶ್ರಣ ಐತಿ. ಈಗ ನಾನು ನೀರು ಕಾಯಕ್ಕೆ ಇಟ್ಟಿದ್ನಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡಿಕೊಂಡು ಈಗ ಮಸಾಲ ಪೇಸ್ಟ್ನ ಹಾಕೇನಿ. ಅದು ಕುದಿ ಬರ್ಬೇಕು ಸ್ವಲ್ಪ. ಕುದಿ ಬಂದಿಂದ ನಾವು ಇದನ್ನ ಹಿಟ್ಟನ್ನ ಹಾಕ್ಕೋಬೇಕು, ಅಕ್ಕಿ ಹಿಟ್ಟನ್ನ. ನೋಡ್ರಿ ಈಗ ಅಕ್ಕಿ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಇದು ನಾನು ಅಳತಿ ಮೊದ್ಲ ಹೇಳೇನಿ ನಿಮ್ಗೆ. ಒಂದು ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡ್ರಿ ಅಂದ್ರೆ ಒಂದು ಎರಡು ಬಟ್ಲ ನೀರು ಹಾಕ್ಕೋಬೇಕು. ಕಡಿಮೆ ಬಿತ್ತು ಅನ್ನಿಸ್ತಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ರಿ.
ಈಗ ನೋಡ್ರಿ, ನಾನು ತಿರುಗ್ತಾ ಇದ್ದೀನಿ. ಸ್ವಲ್ಪ ಹೊತ್ತಾಗಿಂದ ಈ ಥರ ತಿರುವಿ ಆಮೇಲೆ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಅದನ್ನ. ಒಂದು ಐದು ಹತ್ತು ನಿಮಿಷ ನಾವು ಚಲೋತ್ನಾಗಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕಾಗ್ತೈತಿ. ಚಲೋತ್ನಾಗಿ ಬೆಂದ್ರೆ ಹಪ್ಪಳನೂ ಕೂಡ ಮಸ್ತ್ ಬರ್ತಾವು. ಚಲೋತ್ನಾಗಿ ಹಿಟ್ಟು ಮೊದ್ಲು ಬೇಯಿಸ್ಕೋಬೇಕು, ಅಂದ್ರೆ ಮಾತ್ರ ಚೆನ್ನಾಗಿ ಬರ್ತಾವು. ಹರಿಯೋದು ಏನೂ ಆಗಲ್ಲ ಮತ್ತು ಹಗುರಾಗಿ ಮಸ್ತಾಗಿ ಬರ್ತಾವು. ಈ ಥರ ಒಂದು ಸಾರಿ ಮಾಡ್ಕೊಳ್ರಿ. ನಾವು ಈಸಿಯಾಗಿ ಮಾಡ್ಕೋಬೋದು. ಒಂದೊಂದು ಬಟ್ಲನ ಮಾಡ್ಕೊಳ್ರಿ, ಈಸಿಯಾಗಿ ಮಾಡ್ಕೋಬೋದು. ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೂ ನಾನು ಮತ್ತೆ ಬೇರೆ ಬೇರೆ ಹಪ್ಪಳಗಳನ್ನ ತೋರಿಸ್ತೀನಿ. ನನ್ನ ವಿಡಿಯೋಸ್ನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಕೈ ಬಿಡ್ಲಿಲ್ಲಂಗ ಈ ಥರ ನಾವು ಬೇಯೋವರೆಗೂ ಈ ಥರ ನಾವು ಕೈ ಆಡಿಸ್ಕೊತ ಇರಬೇಕು ಆಗ್ತೈತಿ. ತಳ ಹಿಡಿಬಾರ್ದು. ಅದಕ್ಕೆ ದಪ್ಪ ತಳದ ಪಾತ್ರೆನ ತಗೊಳ್ರಿ. ಆದಷ್ಟು ಚಲೋತ್ನಾಗೆ ಬೇಯಬೇಕಿದು. ನೋಡ್ರಿ, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮುಟ್ಟಿ ನೋಡಿದಾಗ ಅದು ಕೈಗೆ ಅಂಟಬಾರ್ದು. ಅಂಟಿದ್ರೆ ಇನ್ನೂ ಬೇಯಬೇಕು ಅಂತ ಅರ್ಥ. ಹಿಂಗಾಗಿ ಅಂಟ್ಲಿಲ್ಲ ಅಂದ್ರೆ ಬೆಂದತಿ ಅಂತ ಅರ್ಥ. ಈ ಥರ ನೀವು ನೋಡ್ಕೋಬೇಕು. ನೋಡ್ರಿ, ಈಗ ಕೈಗೆ ಎಣ್ಣೆ ಹಚ್ಕೊ ಸಾರಿ ಕೈಗೆ ನೀರು ಹಚ್ಕೊಂಡಿನಿ. ನೀರು ಹಚ್ಕೊಂಡು ನೋಡಿದಾಗ ಕೈಗೆ ಅಂಟ್ಲಿಲ್ಲ ಅಂದ್ರೆ ಚಲೋತ್ನಾಗ ಬೆಂದತಿ ಅಂತ ಅರ್ಥ ಅದು. ನೋಡ್ರಿ, ಈಗ ತೋರಿಸ್ತಾ ಇದ್ದೇನಲ್ಲ, ಕೈಗೆ ಅಂಟ್ತಾ ಇಲ್ಲ ನೋಡ್ಬೋದು. ಈಗ ಚಲೋತ್ನಾಗೆ ಬೆಂದತಿ. ಈ ಥರ ನೋಡ್ಬೋದು, ಮುದ್ದೆ ಕಟ್ಟಕ್ಕೆ ಬರುತ್ತಾ. ಈ ಥರ ನಾವು ಉಳ್ಳಿನ ಮಾಡಿಕೊಂಡು ಇಟ್ಕೋಬೋದು. ಸ್ವಲ್ಪ ಹೊತ್ತು ಬೇಯಲಿ, ಇನ್ನೊಂದು ಸ್ವಲ್ಪ ಹೊತ್ತು ಸಣ್ಣ ಉರಿ ಒಳಗೆ ನಾನು ಬೇಯಿಸ್ಕೊಂಡೇನಿ. ಒಂದು ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆಮೇಲೆ ಈಗ ನಾನು ಬೆಂದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ವಲ್ಪ ಆರಿಂದ ಈಗ ನಾನು ಕಟ್ಟಿ ಮೇಲೆ ಹಾಕ್ಕೊಂಡೇನಿ. ಈಗ ಕೈಗೆ ಸ್ವಲ್ಪ ನೀರಾದರೂ ಹಚ್ಕೊಂಡು ಚಲೋತ್ನಾಗ ಇದನ್ನು ನಾದ್ಕೋಬೇಕಾಗ್ತೈತಿ. ನಾವು ಎಷ್ಟು ಚಲೋತ್ನಾಗ ನಾದ್ತೀವಲ್ಲ ಅಷ್ಟು ಮಸ್ತಾಗಿ ಹಪ್ಪಳ ಹಗುರಾಗಿ ಬರ್ತಾವು. ಮತ್ತು ಲಟ್ಸಾಕು ಅಷ್ಟ ಭಾಳ ಚಲೋತ್ನಾಗಿ ಲಟ್ಸಾಕ್ ಬರ್ತಾವು. ಹಿಂಗಾಗಿ ಸ್ವಲ್ಪ ನಾದ್ಕೋಬೇಕು ಇದನ್ನ ಚಲೋತ್ನಾಗಿ. ನೋಡ್ರಿ, ಈಗ ನಾದಿ ತೋರ್ಸಾಕತ್ತೀನಿ ನಾನು ನಿಮ್ಗೆ. ನಾನು ಇದನ್ನ ಉಳ್ಳಿ ಮಾಡ್ಕೋಬೇಕು. ನಿಮ್ಗೆ ಸಣ್ಣ ಹಪ್ಪಳ ಬೇಕಂದ್ರೆ ಸ್ವಲ್ಪ ಹಿಟ್ಟು ಕಡಿಮೆ ತೊಗೊಳ್ರಿ. ಮೀಡಿಯಮ್ ಬೇಕಂದ್ರೆ ನೋಡ್ಕೊಂಡು ತೊಗೊಳ್ಬೇಕಾಗ್ತೈತಿ. ಒಂದು ಸ್ವಲ್ಪ ದೊಡ್ಡಗೆ ಬೇಕಂದ್ರೆ ಹಿಟ್ಟನ್ನ ಜಾಸ್ತಿ ತೊಗೊಳ್ರಿ. ನಾನು ಮೀಡಿಯಮ್ ಮಾಡಾಕತ್ತೀನಿ. ಈಗ ದಾರದ ಸಹಾಯದಿಂದಾರ ಮಾಡ್ಕೋಬೋದು, ಇಲ್ಲ ಚಾಕು ತೊಗೊಂಡು ನೀವು ಕಟ್ ಮಾಡ್ಕೋಬೋದು. ದಾರದಿಂದ ನಿಮ್ಗೆ ನೀಟಾಗಿ ಬರ್ತೈತಿ. ಈಗ ನಾನು ಒಂದೊಂದು ಉಳ್ಳಿ ಮಾಡಿ ರೆಡಿ ಮಾಡ್ಕೊತೀನಿ. ಹಪ್ಪಳ ಲಟ್ಸೋದು ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ಈಸಿಯಾಗಿ ಮಾಡ್ಕೋಬೋದು, ಸೊ ಸ್ವಲ್ಪನ ಮಾಡ್ಕೊಳ್ರಿ. ನೋಡಿರಿ, ಈಗ ನಾನು ಈ ಥರ ಇಷ್ಟಿಷ್ಟ ಉಳ್ಳಿಗಳನ್ನು ಮಾಡಿ ರೆಡಿ ಮಾಡ್ಕೊಳಕತ್ತೀನಿ. ಇವಕ್ಕೆ ಎಲ್ಲ ಖಾರ, ಉಪ್ಪು ಎಲ್ಲ ಮಸಾಲ ಹಾಕಿರೋದ್ರಿಂದ ಟೇಸ್ಟು ಸಖತ್ತಾಗಿರ್ತಾವು. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಈಸಿ ಆಗ್ತೈತಿ ಲಟ್ಸಕ್ಕೆ. ಎಣ್ಣೆ ಕವರ್ ಇರ್ತಾವಲ್ಲ, ಅದನ್ನು ತೊಗೊಂಡ್ರೆ ಇನ್ನೂ ಚಲೋ, ಈಸಿಯಾಗಿ ನಾವು ಹಪ್ಪಳ ಮಾಡ್ಕೋಬೋದು, ಅಂಟಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಕೊಂಡು ನಾನು ಲಟ್ಸಾಕತ್ತೇನೆ ನೋಡ್ರಿ. ಹಿಟ್ಟನ್ನ ಹಚ್ಕೋಬಾರ್ದು, ಹಿಟ್ಟನ್ನ ಹಚ್ಕೊಂಡ್ರೆ ಭಾಳ ದಿನದವರೆಗೂ ನಾವು ಇಟ್ಕೊಳಕ್ಕಾಗಲ್ಲ ಹಪ್ಪಳಗಳನ್ನು. ಅದಕ್ಕೆ ನೋಡ್ರಿ, ಈಗ ಈಗ ಲಟ್ಟಿಸ್ತಾ ಹೋಗಬೇಕು.
ಈ ಥರ ಬಂದರೂ ಏನಾಗಲ್ಲ. ಆಮೇಲೆ ತಾನ ನೋಡ್ರಿ ಲಟ್ಟಿಸ್ತಾ ಲಟ್ಟಿಸ್ತಾ ಅದೆಲ್ಲ ಸರಿ ಆಗುತ್ತಾ. ರುಚಿ ಮಾತ್ರ ಸಖತ್ತಾಗಿ ಆಗ್ಯಾವು. ಒಂದ್ಸಾರಿ ಇದೇ ಥರ ನೀವು ಮಾಡ್ಕೊಳ್ರಿ. ಬಾಯಾಗ ಕೂಡ ಹಗುರಾಗಿ ಮಸ್ತಾಗಿ ಬಂದಿದ್ವು. ಒಂದು ಸ್ವಲ್ಪ ನಾನು ಮೀಡಿಯಮ್ ಸೈಜ್ನ ಮಾಡ್ಕೊಂಡೇನಿ, ನೋಡ್ಬೋದು ನೀವು. ಇವು ಒಣಗಿಂದ ಸ್ವಲ್ಪ ಸಣ್ಣ ಸೈಜ್ ಆಗ್ತಾವು. ಈಗ ನೋಡಕ್ಕೆ ನಿಮಗೆ ದೊಡ್ಡದು ಅನಿಸ್ಬೋದು, ಒಣಗಿಂದ ಸಣ್ಣ ಸೈಜ್ ಆಗ್ತಾವು, ಕರ್ದಿಂದ ಮತ್ತೆ ದೊಡ್ಡಕ್ಕಾಗ್ತಾವು. ಇದೇ ಸೈಜಿಗೆ ಬರ್ತಾವೆ ಕರ್ದಿಂದ ನಾವು ಎಣ್ಣೆ ಒಳಗೆ ಫ್ರೈ ಮಾಡಿಂದ. ಈಗ ನಾನು ಒಣಗ ಹಾಕಾಕತ್ತೀನಿ. ಇದನ್ನು ಎರಡು ದಿನದವರೆಗೂ ಚಲೋತ್ನಾಗಿ ನಾವು ಬಿಸಿಲಲ್ಲಿ ಒಣಗಿಸ್ ಒಣಗಿಸ್ಬೇಕು. ನಾವು ಎಷ್ಟು ಚಲೋತ್ನಾಗಿ ಬಿಸಿಲ್ನಾಗ ಒಣಗಿಸ್ತೀವಿ, ಒಂದು ವರ್ಷದವರೆಗೂ ನಾವು ಇದನ್ನು ಇಟ್ಕೊಂಡು ತಿನ್ಬೋದು. ನೋಡಿದ್ರಲ್ಲ, ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.